ಯೂಟ್ಯೂಬರ್ಗಳ ವಿರುದ್ಧ ಎಸ್ ಐ ಟಿಗೆ ಸಂಬರ್ಗಿ ಅವರು ದೂರನ್ನ ಕೊಡ್ತಾರೆ. ಅಂದ್ರೆ Dharmasthala ದ ಪರವಾಗಿ ಮಾತಾಡಿದ್ರು ಕೂಡ Dharmasthala ದಿಂದ ಫಂಡ್ ಬಂತ ಅಂತಲೂ ಕೂಡ ಪ್ರಶ್ನೆ ಮಾಡ್ತಾರೆ.
ಹೌದು,
ಒಂದು ಕಡೆ ಆ Sowjanya case ಬಗ್ಗೆ ಮಾತನಾಡಿದ್ರೆ ಅಥವಾ Dharmasthala ದಲ್ಲಿ ಆ ಕೇಸ್ ಬಗ್ಗೆ ಮಾತಾಡಿದ್ರೆ ಇನ್ನೆಲ್ಲಿಂದನೋ ಬಂತು ಫಂಡು ಅಂತ ಹೇಳಿ ಹೇಳ್ತಾರೆ. ಈ ಈ ರೀತಿಯಾಗಿ ಮಾತಾಡೋದೇ ತಪ್ಪ ಅನ್ನುವಂಥದ್ದು ಇವತ್ತು ಚರ್ಚೆ ಆಗ್ತಿರುವಂಥದ್ದು.
ನಾನು Dharmasthala ದ ಕಂಪ್ಲೇಂಟ್ ಕೊಟ್ಟಕ್ಕೆ ಹೋದಾಗ ನನಗೆ ಬಂದ ಕಮೆಂಟ್ಸ್ಗಳು ಸೂಟ್ ಕೇಸ್ ಬಂತು, ಬ್ಯಾಂಕ್ ಬ್ಯಾಲೆನ್ಸ್ ಬಂತು ಅಂತ ಹೇಳಿ. ನಿಮ್ಮ ತಾಯಿಗೆ ಸೇವೆ ಮಾಡಿದ್ರೆ ನಿಮ್ಗೆ ಯಾರು ದುಡ್ಡು ಕೊಡ್ತಾರಾ? ದೇವರಿಗೆ ಹೆದರೋನು, ಅನ್ನಪ್ಪನಿಗೆ ಹೆದರೋರು, ಅದು ನಮ್ಮ ಕೈಲಾಗುವ ಸೇವೆ. ಆ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ನಾವು ದುಡ್ಡು ತಗೊಂಡು Dharmasthala ದ ಪರ ಮಾತಾಡಿದ್ರೆ ನಮ್ಮ ವಂಶ ಉದ್ಧಾರ ಆಗತ್ತಾ ಅನ್ನೋ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಬೇರೆಯವರು ಮಾಡಿದ್ದನ್ನ ನಾವು ಎತ್ತಿ ತೋರಿಸಿದ್ದಕ್ಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಾ, ಹಿಂದೂ ಧರ್ಮದ ಪ್ರಚಾರ ಮಾಡ್ತಾ ಇದ್ದೀರಾ, ಹಿಂದೂವನ್ನ ಡಿವೈಡ್ ಮಾಡ್ತಾ ಇದ್ದೀರಾ ಅಂತ ನಾವು ಬೊಬ್ಬೆ ಹೊಡ್ಕೊಂಡ್ರೆ, ವಿಡಿಯೋ ಮಾಡಿದ್ರೆ, ವಿಡಿಯೋ ಮಾಡಿ ಹಾಕಿದ್ರೆ, ನಾನು ವಿಡಿಯೋ ಮಾಡಿ ಹಾಕಿದೆ, ಅಲ್ಲಿ ಬಂದಿರತಕ್ಕಂಥ ಕಮೆಂಟ್ಸು ವೆರಿ ಕ್ಲಿಯರ್ ಗೊತ್ತಾಗುತ್ತೆ. ಕೇವಲ ಐದರಿಂದ ಆರು I P address ಬರ್ತಾ ಇದೆ. ಒಂದು ಅರವತ್ತೆಪ್ಪತ್ತು ಕಮೆಂಟ್ ಬರುತ್ತೆ, ಬಂದ ಬುರ್ಡೆ ಏನಾರು ಬರೀತಾರೆ. ಸೊ ಆ ಪ್ಯಾಟರ್ನ್ ಇದೆಯಲ್ಲ, include cut and copy paste ಇದೆ. ಇವಾಗ ನೀವು ಮಾಡಿದ್ರೆ ಅದೇ ಪ್ಯಾಟರ್ನ್ ಬರುತ್ತೆ. ಸೊ ಒಂದು ವರ್ಡ್ ಡಾಕ್ಯುಮೆಂಟ್ ಅಲ್ಲಿ ಕಟ್ ಅಂಡ್ ಕಾಪಿ ಮಾಡಿದ್ರೆ ಸುಮ್ಮನೆ ಕಂಟ್ರೋಲ್ ಸಿ ಕಂಟ್ರೋಲ್ ವಿ ಮಾಡ್ತಾ ಇದ್ದಾರೆ ಅಷ್ಟೇ. ಬಿಟ್ರೆ Dharmasthala ಕ್ಕೆ ನಾವು ವಾಲಂಟಿಯರ್ ಕೆಲಸ ಮಾಡಿದ್ರೆ ದುಡ್ಡು ಬಂದಿದೆ ಅಂತಾರೆ. ಬಟ್ ಎನ್ ಐ ಎ ಅವರೇ ಪ್ರೂವ್ ಮಾಡ್ತಾ ಇದ್ದಾರೆ Dharmasthala ವಿರೋಧಿ ಗ್ಯಾಂಗ್ಗಳಿಗೆ ಫಾರಿನ್ ಫಂಡ್ ಹೇಗ್ ಬಂದಿದೆ. ಇದು foreign funded just to kill Hinduism in Karnataka.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.